ನೋಡಿ ಸ್ನೇಹಿತರೆ, ನೈಟಲ್ಲಿ ಶರಣ ಬಸವೇಶ್ವರ ದೇವಸ್ಥಾನ ಹೊರಗಡೆ ಯಾವ ತರ ಕಾಣುತ್ತೆ ನೋಡಿ. ದೇವಸ್ಥಾನ ನೋಡಿ ಯಾವ ತರ ಕಾಣುತ್ತೆ. ಇವು ನೋಡಿ, ವಾವ್ ಸೂಪರ್ ಅಲ್ವಾ? ವಾವ್ ನೋಡಿ ಯಾವ ತರ ಇದೆ, ವಾವ್ ಸೂಪರ್ ಸೂಪರ್. ಹೋ ನೋಡಿ ಸ್ನೇಹಿತರೆ, ಬಂಗಾರದ್ದು ಮಹಾಮನೆಯಲ್ಲಿ ನೋಡಿದ್ರೆ ನೀವೇ ಈ ವಾವ್ ಅಂತೀರ. ಏಯ್ ರೇವಣ ಸಿದ್ಧ, ನಮ್ ರೇವಣ ಸಿದ್ಧ ಡ್ರಾಯಿಂಗ್ ಮಾಡ್ತಾವನೆ ನೋಡಿ.
ಬಾ ಬಾ ಬಾ, ಸಾಕು ಸಾಕು ಸಾಕು. ಹಾ, ಹೇಳಿ ಹೇಳಿ ಬಾ.
<laughs> ಬಾರೋ.
ಹಾ, ತೆಗಿಯೋಣ, ಸಾಕು.
ನೋಡಿ ಸ್ನೇಹಿತರೆ, ನಮ್ಮ ಶರಣ ಬಸವೇಶ್ವರ ದೇವಸ್ಥಾನದಲ್ಲಿ ಮಹಾಮನೆ ಎಷ್ಟು ಚೆನ್ನಾಗಿ ಇದು ಮಾಡಿದಾರೆ ನೋಡಿ. ಡಿಸೈನು ಕಲಾಕೃತಿ ಎಲ್ಲ ಸೂಪರ್ ಆಗಿ ಸ್ವಲ್ಪ ಮೇಂಟೆನೆನ್ಸ್ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಮೊದಲು ಈ ತರ ಸ್ವಲ್ಪ ಈ ತರ ಇದ್ದಿಲ್ಲ ನೋಡಿ. ನೋಡಿ ಈಗ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ನಾನು ನೋಡಿದ್ರೆ ಒಳಗಡೆ ಶಾಕ್ ಆಗಿದ್ದೀನಿ ನೋಡಿ, ಎಷ್ಟು ಚೆನ್ನಾಗೆಲ್ಲ ಡಿಸೈನ್ ಹಳೇದು ಶರಣ ಬಸವೇಶ್ವರ ಅವ್ರದ್ದೆಲ್ಲ ಇತಿಹಾಸ ಪರಂಪರೆ ನೋಡಿ. ಬಂಗಾರದ್ದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಡಿಸೈನು ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ ಒಳಗಡೆ. ವಾವ್ ನೋಡಿ, ವಾವ್ ನೋಡಿ, ನಂದಿ ಬಸವಣ್ಣ ನೋಡಿ ಸ್ನೇಹಿತರೆ, ಯಾವ ತರ ಎಲ್ಲ ಇದು ಮಾಡಿದಾರೆ. ಒಂದ್ಸರಿ ದೇವಸ್ಥಾನಕ್ಕೆ ಬಂದ್ರೆ ವಿಸಿಟ್ ಮಾಡಿ ಒಳಗಡೆ ಮಹಾಮನೆಯಲ್ಲಿ ನೋಡಿ, ಕಾಣ್ತಾ ಇರ್ಬೋದು ನಿಮ್ಗೆ. ನಮಸ್ಕಾರ ಸ್ನೇಹಿತರೆ, ನೋಡಿ ನಾನು ರೇವಣ ಸಿದ್ಧ, ನಮ್ಮ ಮನೆಯವರೆಲ್ಲ ಶರಣ ಬಸವೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಕ್ಕೆ. ಸಾಯಂಕಾಲ 6 ಗಂಟೆ ಆಗಿದೆ. ನಮಸ್ಕಾರ ಮಾಡಿ ಸ್ವಲ್ಪ ವಿಶ್ರಾಂತಿ ಮಾಡಿ ಹೋಗೋಣ ಅಂತ ಬಂದಿದ್ದೀವಿ. ನೋಡಿ ಕಾಣ್ತಾ ಇರ್ಬೋದು ನಿಮ್ಗೆ, ನಮ್ಮ ರೇವಣ ಸಿದ್ಧ ಏನೋ ನೋಡ್ತಾವನೆ ಆ ಕಡೆ ಈ ಕಡೆ. <laughs> ಬನ್ನಿ ಹೋಗೋಣ, ದೇವಸ್ಥಾನ ಒಳಗಡೆ ದರ್ಶನ ಮಾಡೋಣ ಶರಣ ಬಸವೇಶ್ವರ ಅವ್ರದ್ದು. ನೋಡಿ ಸ್ನೇಹಿತರೆ, ಫೈನಲಿ ಒಳಗಡೆ ಬಂದ್ವಿ, ದರ್ಶನ ಎಲ್ಲ ಮಾಡಾಯ್ತು. ನೋಡಿ ಅವರೆಲ್ಲ ನಾಚ್ತಾ ಇದಾರೆ, ನಮ್ಮ ಮನೆಯವರೆಲ್ಲ ಆ ಕಡೆ ನಿಂತಿದ್ದಾರೆ. ಕ್ಯಾಮ್ರಾ ಒಳಗಡೆ ಬಾ ಅಂದ್ರೆ ಆಯ್ತು. <laughs> ಹಾ ಬಾರ್ಸಪ್ಪ, ಗಂಟಿ ಬಾರ್ಸ. ಹಾ ಕಟ್. ನೋಡಿ ಸ್ನೇಹಿತರ, ಫೈನಲಿ ಆ ಥರ ಇದೆ ನೋಡಿ ದೇವಸ್ಥಾನ ಒಳಗಡೆ. ಶರಣ ಬಸವೇಶ ಕಲಬುರಗಿ ಪುರವಾಸ, ಶ್ರೀ ಶರಣ ಬಸವೇಶ ಕಲಬುರಗಿ ಪುರವಾಸ. ನೋಡಿ ದರ್ಶನ ಮಾಡಿ ಶರಣ ಬಸವೇಶ್ವರ ಅವರು. ಎಲ್ಲರಿಗೂ ಒಳ್ಳೇದು ಮಾಡಲಿ ಶರಣ ಬಸವೇಶ್ವರ ಅವರು. ನೋಡಿ ಸ್ನೇಹಿತರೆ, ಫೈನಲಿ ದರ್ಶನ ಆಯ್ತು. ನೋಡಿ ಮನೆ ನೋಡಕ್ ಬಂದಿದ್ದೀವಿ ಒಳಗಡೆ. ನಮ್ಮ ಮನೆಯವರೆಲ್ಲ ಬರ್ತೀನಿ ಅಂದ್ರು, ನಾವಿಬ್ಬರೇ ಬಂದಿರೋದು ಒಳಗಡೆ.
ನೋಡಿ ನೋಡ್ತಾ ಇದೀವಿ ನಾವು ನಮ್ಮ ರೇವಣ ಸಿದ್ಧ. ಬನ್ನಿ ತೋರಿಸ್ತೀವಿ ನಿಮಗೆ. ನೋಡಿ ಇದು ದೊಡ್ಡ ಬಸ್ ಅಪ್ಪ ಅವರು. ಇದು ಹೊರಗಡೆ ಎಂಟ್ರಿ ಆಗ್ತೀರಾ ಅರಮನೆಯಲ್ಲಿ, ಮಹಾಮನೆಯಲ್ಲಿ ಎಂಟ್ರಿ ಆದ್ಮೇಲೆ ಸ್ಟಾರ್ಟ್ ಎದುರೇ ಇದೆ ಇದು. ಆ ಕಡೆಯಿಂದ ಒಳಗಡೆ ನೋಡಿ, ಒಳಗಡೆ ಎಲ್ಲ ಈ ತರ ಇದೆ. ಎಲ್ಲ ಫೋಟೋಗಳು, ಹೀರೋಗಳ ಫೋಟೋ, ರಾಜಕಾರಣಿಗಳ ಫೋಟೋ ಎಲ್ಲ ಇದು ಮಾಡಿಕ್ಕಿದ್ದಾರೆ. ಬಸವಣ್ಣನವ್ರ ಫೋಟೋ ಇದೆ. ಚೆನ್ನಾಗಿ ಮಾಡಿದ್ದಾರೆ. ಮೊದ್ಲಿನಕ್ಕಿಂತ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಳಗಡೆ ಪ್ರಸಾದ ವಿತರಣೆ ಮಾಡ್ತಾರೆ, ಮಹಾಪ್ರಸಾದನೂ ಇರುತ್ತೆ ಭಕ್ತಾದಿಗಳಿಗೆ. ನೋಡಿ ಬಸಪ್ಪ ಅಪ್ಪ ಅವರು ಯಾವ ತರ ಮಾಡಿದ್ದಾರೆ ಮೂರ್ತಿ, ನೋಡಿದ್ರೆ ರಿಯಲ್ ಆಗಿ ಕೂತಿದಾರೆ ಅನಿಸುತ್ತೆ. ನೋಡಿ ಲಿಂಗಗಳು, ನೋಡಿ ಜ್ಯುವೆಲರಿ, ಬಂಗಾರದ ಡಿಸೈನಿಂಗು, ಶೈನಿಂಗ್ ನೋಡಿ ಬಂಗಾರದ ಎಷ್ಟು ಚೆನ್ನಾಗಿ ಕಾಣುತ್ತೆ. ನಂದಿ ಬಸವಣ್ಣ ನೋಡಿ, ಶರಣ ಬಸವೇಶ್ವರವರ ಪವಾಡಗಳು ಎಲ್ಲ ಚಿತ್ರ ಆಕೃತಿ ಮಾಡಿ ಜನಗಳಿಗೋಸ್ಕರ ನೋಡಿ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ನೋಡಿ ರಾಜ ಸಿಂಹಾಸನ ಅಪ್ಪ ಅವ್ರದ್ದು. ನೋಡಿ ಸ್ನೇಹಿತರೆ, ಹೇಗೆ ಅನಿಸ್ತು ನಿಮ್ಗೆ? ಓ ಬಂದ್ ನೋಡಿ, ಫೈನಲಿ ಹೊರಗಡೆ ಬರ್ತಾ ಇದೀವಿ. ನೋಡಿ ಹಸು ಕಂದಮ್ಮ ಕಾಣ್ತು. ಏನ್ ಮಾಡಲ್ಲ ರಜಾ, ಮುಟ್ಟಂದ್ರೆ ಅನ್ಸ್ತಾನಲ್ಲ ನನ್ ಮಗ. ಏನು ಮಾಡಲ್ಲ ಅಪ್ಪ. ಬನ್ನಿ ಸ್ನೇಹಿತರೆ, ಬನ್ನಿ. ಆಯ್ತು, ಆ ಕಡೆ ದರ್ಶನ ಮಾಮನೆಯನ್ನು ನೋಡಿದ್ವಿ, ಪ್ರಸಾದನೂ ಆಯ್ತು. ಹೊರಗಡೆ ಹೋಗೋಣ.
ಮಹಾದಾಸೋಹ ಮಹಾದಾಸೋಹ ಮನಿ.
ಹ್ಮ್ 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 ರೇವಣ ಸಿದ್ಧ ನಡಿಯಪ್ಪ, ಹೊರಗಡೆ ಹೋಗೋಣ. ನೋಡಿ ಸ್ನೇಹಿತರೆ, ಫೈನಲಿ ಹೊರಗಡೆ ಹೋಗ್ತಾ ಇದೀವಿ. ನೋಡಿ ಇನ್ನೊಂದ್ಸಾರಿ ನೋಡಿ, ಬಂಗಾರದ ಮುಕುಟಗಳು, ರಾಜಸಿಂಹಾಸನ. ಫೈನಲಿ ಮಹಾಮನೆ ನೋಡಿ ಹೊರಗಡೆ ಬಂದ್ವಿ. ದೇವಸ್ಥಾನ ಹೊರಗಡೆ ನೋಡಿ ಟೆಂಗ್ ಹೊಡೆದು ಫೈನಲಿ ಆ ಕಡೆ ಹೋಗ್ತಾ ಇದೀವಿ. ನೋಡಿ ಈಗ ನಮ್ಮ ಮನೆಯವ್ರು ಬರ್ತಾರೆ ನೋಡಿ, ನಾಚ್ಕೋತಾ ಬರ್ತಾರೆ, ಅವ್ನು ತಗೊಂಡು ಹೋಗ್ತಾರೆ. ಈಗ ಸುಂದರವಾದ ಸಾಯಂಕಾಲ ಟೈಮಿಗೆ ಬಂದ್ರೆ ಸೂಪರ್ ಆಗಿ ಕಾಣುತ್ತೆ ದೇವಸ್ಥಾನ. ನೋಡಿ ಒಯ್ದರು ನೋಡಿ, ಕ್ಯಾಮ್ರಾದಲ್ಲಿ ಬಾ ಅಂದ್ರೆ ನಾಚಿ ಸಾಯ್ತಾರಪ್ಪ. ನೋಡಿ ಸ್ನೇಹಿತರೆ, ಶುಭ ಸಾಯಂಕಾಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೃಶ್ಯ ನೋಡಿ. ನೋಡಿ ದೇವಸ್ಥಾನ, ಬಂಗಾರದ ದೇವಸ್ಥಾನ ಕಾಣುತ್ತೆ ಸಾಯಂಕಾಲ.
ಏ ಕಿನ್ನೋಡ ಏನ್ ಮಾಡತ್ರಿ? ಕಾರ್ ನೋಡ್ಲತ್ರಿ.
ಹಾ ಯಾರ ರಮಣ್ಣ ಕೇಕ ನೋಡಿಕ, ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲಿ ನೋಡ್ಗ, ಇಲ್ಲಿ ನೋಡ ರೇವಣ ಸಿದ್ಧ. ಏಯ್
ನೋಡ್ರಿ, ರೇವಣ ಸಿದ್ಧ ಬರ್ತಾವನ ಈ ಕಡೆ.
ರೇವಣ ಸಿದ್ಧ ನೋಡ್ರಿ ಹೊಂಟನ, ಆ ಕಡೆ ಹೋಗಿ ಹೊಂಟನ ಪೂರ. ಏ ರೇವಣ ಸಿದ್ಧ ಇಲ್ಲಿ ನೋಡಿಗ, ಟಾಟಾ ಮಾಡ. ಏ ಟಾಟಾ ಮಾಡ, ಟಾಟಾ ಮಾಡ. <laughs> ಓ ಬಾ ಬಾ ಬಾ, ಸಾಕ್ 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 ಬಿಡು. ಹಾ ಹೇಳಿ ಹೇಳಿ ಬಾ. ಹೋಯ್. <laughs> ಹಾ ತೆಗಿಯೋಣ, ಸಾಕು.
ನೋಡಿ ಸ್ನೇಹಿತರೆ, ಫೈನಲಿ ರೇವಣ ಸಿದ್ಧ ಕಾರ್ ನೋಡಿ ಫೈನಲಿ ಹೋಗ್ತಾ ಇದೀವಿ ಮನೆ ಕಡೆ. ಕಾಣ್ತಾ ಇಲ್ವ ನೋಡಿ, ಎಷ್ಟು ಸುಂದರ ಕಾಣ್ತಾ ಇದೆ ನೈಟು. ನೋಡಿ ಇವು ನೋಡಿ ದೇವಸ್ಥಾನದ ಹೊರಗಡೆ ಸಭಾಂಗಣ ನೋಡಿ. ವಾವ್, ಸೂಪರ್ ಅಲ್ವಾ? ನೋಡಿ ದೇವಸ್ಥಾನ ಯಾವ ತರ ಕಾಣುತ್ತೆ. ವಾವ್, ಸೂಪರ್. ಹೇಗ ಅನ್ಸುತ್ತೆ ಸ್ನೇಹಿತರೆ ನಿಮ್ಗೆ ದೇವಸ್ಥಾನ ಮಹಾಮನೆ?